ಒಂದ್ ತಿಂಗಳ ಇದನ್ನ ಕಲಿಸ್ತೀವಿ, ಆಮೇಲೆ ಒಂದ್ ತಿಂಗಳ ಆದ್ಮೇಲೆ ಅದನ್ನ ಕಲಿಯಾತ್ರಿ. ಹಂಗ ಮಾಡೋದ್ರ ಮಾಡ್ರಿ.
ಆತ್ ಬರ್ರಿ, ಇದನ್ನ ಕಲ್ಸ್ಬರ್ರಿ ನೋಡು ಹೆಂಗ್ ಕಲಿಸ್ತೀರಿ.
ನಡ್ರಿ, ಬರ್ರಿ ಬರ್ರಿ, ಕುಂಡ್ರಿ ಬರ್ರಿ, ಕುಂಡ್ರಿ ಬರ್ರಿ.
ಕುಂಡ್ರದ ಮೇಲೆ.
ಹಾ, ಇದ ಡ್ರೈವಿಂಗ್ ಸೀಟ್ ರೀ ಅದ. ಇದು ಡ್ರೈವಿಂಗ್ ಸೀಟ್ ರೀ.
ನೋಡ್ ಮತ್ತೆ ಎಲ್ರ ಮುರಿದೈತ್ರಿ.
ಇಲ್ಲ ಕೊಡ್ರಿ ಡ್ರೈವಿಂಗ್ ಸೀಟ್. ಅದ್ ನೋಡ್ರಿ, ಆಚೆ ಕಡೆ ಏನತ್ಲ, ಇದು ರೇಸ್ ರೀ.
ಇದ್ರಿ.
ಹಾ ರೀ.
ಹಾ ರೀ.
ಇದು ಬ್ರೇಕು.
ಇದು ಬ್ರೇಕ್ ರೀ.
ಹಾ, ಇದು ಕ್ಲಚ್ ರೀ.
ಇವು ಇಟ್ಟಂಗಲ್ರಿ.
ತಿಳ್ಕೊರಿ, ತಿಳ್ಕೊಳಕ್ ಏನಾಗಿತ್ತು ನಿಮ್ದ?
ಹಾ ಹಾ, ಏನ್ ರೊಕ್ಕ ಇದ್ರ
ಮತ್ತ ಇದೇನತ್ತ ಟೇರಿಂಗ್ ರೀ ಅದು. ಹಾ, ಟೇರಿಂಗ್ ಗುಂಡ್ ಅನ್ನತ್ತ ಏನ್ ಬೇಕನ್ರಿ?
ಬೇಕರ್ಲ. ಇದೇನ್ರಿ ಬಡಿಗೈತಿ ಹಿಂಗೆ ಮಾಡ್ತ ಹಿಂಗೆ.
ಹಾ, ಇದು ಒಂದ ಮಿನಿಟ್ ಒಂದ ತೋರಣ, ಇದನ್ನ ಇಟ್ಕೊಳ್ದ್ರಿ. ಇದು ಟೇರಿಂಗ್ ರೀ ಅದು.
ಒಂದ್ ಕೈಯಾಗ ಕಡಿ ಒಂದ್ ಕೈ ತಯಾರಿ ಮಾಡಿದ್ ಮಾಡ್ದನ್ರಿ.
ಇದನ್ನ ಕಟ್ಟಿಗೆ ಇಟ್ಬಿಡ್ರಿ, ಇದನ್ನ ಕಟ್ಟಿಗೆನ ಬ್ಯಾಡ ನಮಗ್, ಕಟ್ಟಿಗೆ ತೆಗೆದ್ಬಿಡ್ರಿ. ಹಾ, ಕಟ್ಟಿಗೆ ಸುಮ್ ಇದನ್ನ ಹಿಂದ ಇಟ್ಬಿಡ್ರಿ. ಗೇರ್ ಅಂತ ಯೂಸ್ ಮಾಡ್ರಿ.
ಮತ್ ಗೇರ್ ಎಲ್ಲಾರಿ? ಗೇರ್ ಎಡಕ್ ಇರ್ತಾರ ಬರಕಿರ್ತಾರ ಹಿಂದಿರ್ತಾರ?
ಗೇರ ಇದ ರೀ, ಗೇರ್ ಇದನ್ನ ಯೂಸ್ ಮಾಡ್ನು.
ಇದನ್ನ ಯೂಸ್ ಮಾಡೋಣ್ರಿ.
ಹಾ, ಇನ್ನ ಚಾಲು ಮಾಡಿದ್ರಿ ಗಾಡಿ ನೀವು.
ಹಾ ಹಾ ರೀ.
ಅದ ಇರ್ಲಿ, ಇದು ಟೇರಿಂಗ್ ರೀ ಅದು. ರೇಸ್ ಮ್ಯಾಗಿಂದ ಕ್ರೇಸ್ ಮ್ಯಾಗಿಂದ ಕಾಲ್ ತೆಗಿರಿ.
ಹಾ
ಇನ್ನ ಗಾಡಿ ಚಾಲು ಮಾಡಿದ್ರಿ ಹಂಗ ಇಡಬಾರ್ದು. ಕಾಲದ ಬಿದ್ದು ಕಿಸ್ತಾರ ಹೊಡಿದ್ರಿ ಅದನ್ನ.
ರೀ, ಬಡಿ ಬೇಡ್ರಿ. ಇದನ್ನ ಇದನ್ನ ಯಾವ್ದು ಹಾಕ್ತಾ ಹಾಕಿ ಮತ್ತೆ ಕೀಲ್ ಕೀಲ್ ಎಲ್ಲೈತ್ರಿ?
ಅಯ್ಯೋ, ಅಟ್ಟ ಒಂದ್ ಕೀಲಿ ಹಾಕಿ ತಯಾರು ಮಾಡುದ್ರಿ ಅದನ್ನ.
ಹಾ ಹಾ
ಒಂದ ಮಿನಿಟ್ ಗಾಬ್ರಿ.
ಹಾ,
ನನಗೂ ರೇಸ ಬರೀ ನಿಮ್ ಕಾಲಾಗ ಅಂದ್ರೆ ಯಾರಿಗ್ರಿ ಹಾಸೆ ಬಿಡ್ತೀರಿ ನೀವು.
ಎರಡು ಗಾಡಿ ಒಮ್ಮೆ ಚಾ ಅದು ಮಾಡ್ತೇನ್ರಿ.
ಚಾಡ್ಡು ಅಲ್ರಿ.
ಹಾ,
ಈಗ ಕ್ರೇಸ್ ಗಾಡಿಗಳು ಹೆಂಗ, ಕಲಸು ಗಾಡಿಗಳು ಹೆಂಗಿರ್ತಾವು, ನಮ್ ಕಡೆನು ಕಾಲಾಗ ರೇಸ ಕ್ಲೆಚ್ಚ ಬ್ರೇಕ ಇರ್ತಾವ್ರಿ.
ನಮ್ ಕಡೆ ಹೆಂಗಿರ್ತಾರ, ನಿಮ್ ಕಡೆ ಹಂಗ ಇರ್ತಾರೆ.
ಹಾ ರೀ, ಹಂಗಿರ್ತಾವ್ರಿ.
ತೊಂಬತ್ ತೊಂಬರತ್ರಿ.
ಬರ್ತಾವ. ಇದು ಬ್ರೇಕ್ ರೀ, ಇದು ಕ್ಲಚ್.
ಅದ್ ಅರ್ಧ ಆಯ್ತು ನೋಡ್ರಿ ನಿಮ್ಮದ್ರಿ.
ಮತ್ತೆ ಎಲ್ಲ ಮಾಡ್ತೀವಿ. ರೆಡಿ ರೆಡಿ ರೆಡಿ. ಇನ್ ಚಾಲು ಮಾಡ್ರಿ ಗಾಡಿ, ಸಾವಕಾಶ ಚಾಲು ಮಾಡ್ಬೇಕ್ರಿ.
ಈಗ ನೀವೇ ಕೀಲಿ ಹಾಕ್ತೀರಿ, ನಾವೇ ಕೀಲಿ ಹಾಕೊಂಡ್ರ?
ನೀವೇ ಹಾಕ್ಬೇಕ್ರಿ. ಇದ ಕ್ಲಚ್ ರೀ, ಇದ ಬ್ರೇಕ್ ಇರ್ತತ್ರಿ.
ಹಾ ರೀ. ಇದು ಕ್ಲಚ್ ರೀ, ಇದು ಬ್ರೇಕ್ ರೀ.
ಸ್ಟೇರಿಂಗ್ ನಿಮ್ ಕೈಯಾಗ ಐತ್ರಿ. ಹಿಂಗ ಮೂರು ಗಾಡಿ ಇರ್ತಾವ್ರಿ.
ಹಾ, ನಮ್ ಕಡೆ.
ಅದಕ್ಕ ತೆಗೀರಿ ಕಾಲ ಹಂಗ ಏನ್ ತಗ ನಿಮ್ಗ.
ಮತ್ತೆ ನಿಮಗ್ರಿ ಬೇಕ್ರಿ ಅಂತಂದ್ರೆ
ನಮಗ್ ನಡಿತೈತ್ರಿ. ಇದ್ರ ಮ್ಯಾಗ ಹಿಂಗ ತುರ್ ಸ್ವಲ್ಪ ತುರ್ತುರ್ಲ ಹೆಂಗ ಮಾಡ್ಕೋತ.
ಎರಡು ಒಂದ್ರ ಬಂದ್ ನಡೀತ್ರಿ.
ನೀವ್ ಇನ್ನ ಬೆಲ್ಟ್ ಹಾಕೊಂಡಿಲ್ಲನ? ಬೆಲ್ಟ್ ಅಂತ ತರ್ತನ ಫ್ರೀ.
ಇದಕ್ಕೆ ಬೆಲ್ಟ್ ಐತೇನ್ರಿ?
ಹಾ, ಬೆಲ್ಟ್ ಹಾಕೋಬೇಕ್ರಿ. ಹಾ, ಬೆಲ್ಟ್ ಅಂದ್ರೆ ನಿಮ್ಗ
ಇದನ್ ಬೆಲ್ಟ್ ಎಲ್ಲಿ ಹಾಕೋದ್ರಿ?
ಸೀಟ್ ಬೆಲ್ಟ್ ರೀ, ಅಟ್ಟು ಗೊತ್ತಿಲ್ಲ ನಿಮ್ಗೆ.
Seat belt.
ಇದನ್ನ ಕಾಯ್ ತಗೋ, ಕ್ಯಾಮ್ರಾದಾಗ ಕಾಣಂಗಿಲ್ಲ ಪಕ್ಕ ನೀವು.
ಹಾ ರೀ, ನೋಡ್ರಿ.
ಅದ್ ಎಷ್ಟ್ ದಾಮ್ ಆಗಿರ ಸೀಟ್ ಬೆಲ್ಟ್ ಸುಖ ಬರ್ವಾಲ್ತ್ ನಿಮ್ಗ.
ಮತ್ತೆ ಯಾ ನಿಮ್ದು ಕುರ್ಚಿನ ಮುರಿತೇನ್ರಿ?
ಹಗ್ಗ ನೀವು.
ಅಲ್ಲೇ ಎಲ್ಲ ಸಿಗಿಸ್ಬಿಡ್ರಿ. ಏನ್ ನಿಮ್ಮ ಸೀಟ್ ಬೆಲ್ಟ್ ಏನ್ ನಾವೇನ್
ಇದು ಸೀಟ್ ಬೆಲ್ಟ್ ರೀ, ಹಾಕೋಬೇಕು ನೀವು. ಹಂಗ ಹಾಕೊಳಕ ನಡ್ಯಂಗಿಲ್ರಿ ಅದ.
ಈ ಹಿಂಗ ಗಬಕ್ಕ ಬ್ರೇಕ್ ಹಿಡಿದ ಹಿಂಗ ಹಿಂಗ ಮುಂದ್ ಬತ್ತೀನ್ರಿ.
ಎಲ್ಲಾರಿ ಹಸುಟ್ನಾಗ ರೀ ನೀವು ಕಂಟಿನ್ಯೂ ಹಾಕೋಬೇಕ್ರಿ. ಹಾ, ಇನ್ನ ಚಾಲು ಮಾಡ್ರಿ.
ಅಂದ್ರ
ಪೊಲೀಸರಿಗೆ ಫೈನ್ ಹಾಕ್ತಾರ್ರಿ. ಬೆಲ್ಟ್ ಯಾಟ್ ನೋಡ್ರಿ, ಧ್ಯಾನ ಬರಬತ್ ನಿಮ್ಗ ಬೆಲ್ಟ್. ನೀವು
ನೀವ್ ಹಂಗ್ರಿ ಹತ್ತ ಕೊಡಿದ್ರಿ ರೊಕ್ಕ ರೀ ಏನ್
10,000 ರೂಪಾಯಿ ಕೊಡ್ರಿ ಏನಾತ್ರಿ? ಚಾಲು ಮಾಡ್ರಿ.
ಬರೇ ತಿಪ್ಪಲ್ ಹೇಳ್ಕೊತ್ರಿ.
ತಿಪ್ಪಲ್ ಏನ್ ಹೇಳ್ತಾರ? ಚಾಲು ಮಾಡ್ರಿ, ಚಾಲು ಮಾಡ್ರಿ, ಚಾಲು ಮಾಡ್ರಿ.
ಇವ್ ನೀವು ಅದೈತ್ರಿ, ನಾವು ಅದ್ರನ್ರ.
ನಾ ಮಾಡ್ತೀನಿ ಅದನ್ನ. ನನಗ್ ಕಾಣ್ಸಂಗೇ ಇಲ್ರಿ ಅದು ಚಾಲು ಮಾಡಿದ.
ನಾಟಕ ಚಾಲು ಮಾಡ್ರಿ, ಚಾಲು ಆಗಲ್ತು.
ಹೆಂಗ್ರಿ ಹಿಂಗ್ ಮಾಡ್ತಿರ್ಲಿ ಹೆಂಗ?
ಚಾಲು ಮಾಡಿ, ಚಾಲು ಮಾಡಿ.
ಚಲೋ ಆತನ್ರಿ. ಇನ್ನೇನ್ ಮಾಡ್ತನ್ರಿ?
ಸ್ವಲ್ಪ ರೇಸ್ ಮ್ಯಾಗ ಕಾಲ ಇಡ್ರಲ್ಲ. ತೆಗೀರ್ ಕಾಲ. ಇಟ್ಟಾಗ ರೇಸ್ ಇಡ್ತೀರಿ, ಅವಕಾಶ ಇಡ್ಬೇಕ್ರಿ.
ಮತ್ ಹೆಂಗ್ರಿ? ಹಿಂಗ್ ಹಾ ಹೇಳ್ರಿ.
ನೀ ಇಲ್ಲಿ ನೋಡ್ರಿ, ನಾ ಇಟ್ ತೋರಿಸ್ತೇನೆ.
ಹಿಂಗ್ ಒಂದ ಬಾಳ್ ಇಡ್ಬೇಕ? ಒಂದ ಬಾಳ್ರಿ?
ಒಂದ ಬಿಡ್ರಿ.
ಒಂದ ಬಾಳ್ ಇಟ್ಟನ್ರಿ.
ತೆಗೀರ್ ಕಾಲ. ನೀವ್ ಹಿಂಗ್ ರೇಸ್ ಒತ್ತಬಾರ್ದ್ರಿ ಅದನ್ನ.
ಮತ್ ಹೆಂಗ್ರಿ ನೀವ ಒಂದ ಬಾಳ್ ಇಟ್ರಿ?
ಕಾಲ್ ತೆಗೀರಿ ಅದನ್ನ, ಕಾಲ್ ತೆಗೀರಿ.
ನಾನು ಮುರಿದಿರತ್ತನ ಕಾಲ್ ಬಡದ್ರಿ.
ಏನಾಗುದಿಲ್ಲ ನೋಡ್ರಿ ಕಾಲಿಗೆ. ಸ್ವಲ್ಪ ಹಿಂಗ್ ಸಾವಕಾಶ ಸಾವಕಾಶ ರೀ.
ಹಾ, ನೀವು ಬಡಿದ ಹೇಳ್ರಿ ನೀವು.
ನಾನ್ ನೋಡ್ರಿ, ನಾನ್ ನೋಡ್ರಿ
ಹಾ,
ಹೆಂಗತ್ರಿ ರೇಸ್.
ಪಾಡತ್ರಿ ಸಕಾಸ ನಿಮ್ದು.
ಮತ್ತ ನೀವ್ ಹೇಳ್ರಿ ನೋಡು. ತೆಗೀರಿ, ಹಂಗ್ ಮಾಡ್ಬ್ಯಾಡ್ರಿ.
ಇದಂತ ಕಾರ್ರಿ ಬರೀ ಅವಾಜ್ ನಿಮ್ಮದು ಕಾರ್.
ನಿಮಗ ಇಲ್ಲೇ ಹೊಡ್ಯಾಕ್ ಬರುವಲ್ತ, ಇನ್ ಅಲ್ಲೇನ್ ಹೋಗಿ ಹೊಡಿತೀರಿ ಹೇಳು?
ನಿಮ್ದು ಅವಾಜ್ ಮಾಡಲ್ಲ, ನಮ್ದು ಪೂರ ಅವಾಜ್ ಮಾಡತ್ತಿಲ್ಲ.
ಹಾ, ಮತ್ತೆ ಈಗ ಸದ್ಯ ನಾ ಹೆಂಗ ಮಾಡ್ತೇನ್ರಿ.
ಅದ್ ಎಲ್ಲಿ ಬಿಟ್ಟತೆ ನೋಡ್ರಿ ಮತ್ತೆ ನಾನು.
ಏ ಇಲ್ರಿ, ಚಲೋ ಐತ್ರಿ ಅದ, ಚಲೋ ಐತಿ. ಗೇರ್ ಗಪ್ರಿ ಏನ. ಹೇ, ಅದ ಟೇರಿಂಗ್ ಒಂದ್ ಕೈಲೆ ಗೇರ್ ಇಡ್ರಿ.
ಹಾ ರೀ.
ಸಾವಕಾಶ ಕಲೆ ಇಡ್ರಿ.
ಒಂದ ಬಳಿ ಏನ್ರಿ?
ಹಾ ರೀ, ಕಲೆ ಇಡ್ರಿ.
ಹಾ ರೀ.
ಹಾ
ಹಾ,
ಹಾ, ಒಂದೇ ಗೇರ್ ಬಿತ್ರಿ ಈಗ.
ಮತ್ ಹಿಂಗ್ ಮಾಡ್ರ ಮತ್ ಗಾಡಿ ನಾವ್ ರೇಸ್ ಹಿಡ್ದಿಲ್ರಿ, ಬಂದ್ ಹೆಂಗ್ ಬೀಳತ್ರಿ?
ಒಂದೇ ಗೇರ್ ಬಿದ್ದೈತ್ರಿ, ಬಂದ್ ಬಿದ್ದಿಲ್ಲ ಗಾಡಿಯಲ್ಲಿ ಬಂದ್ ಬಿದ್ದೈತಿ.
ಹಾ, ಒಣಗಿ ಬತ್ತನ್ರಿ?
ಹಾ, ಒಂದೇ ಗೇರ್ದಾಗ ಬಿತ್ರಿ.
ಹಾ ರೀ.
ಸಾವಕಾಶ ಕಲೆ ಹಚ್ಬಿಟ್ರಿ, ರೇಸ್ ಇಡ್ರಿ ನೋಡು. ಬಂದ್ ಬಿತ್ತವ್ರಿ. ಹ್ಯಾನ್ ಹೊಡಿತೀರಿ ನೀವು ಗಾಡಿ? ಗೇರ್ ತೆಗೀರಿ ಮತ್ತೆ. ಹಾ, ಇನ್ ಮತ್ತೆ ಚಾಲು ಮಾಡ್ರಿ ಗಾಡಿ.
ಹಾ, ಮತ್ತ್ ಚಲೋ ಮಾಡ್ರಿ.
ಹಾ, ಏನ್ ಅನ್ಕತನಕ ಗೇರ್ ಅನ್ಕ.
ಇದನ್ನ ಹಿಡ್ಕೋರಿ ನೀವು. ಮತ್ತ್ ಚಲೋ ಮಾಡ್ತ ನೋಡ್ರಿ.
ಹಾ,
ಹಾ,
ಗೇರ್ ಹಾಕ್ರಿ.
ಈ ಮಾತ ಕ್ಲಚ್ ಹಿಡಿಬೇಕನ್ರಿ?
ಹಾ, ಮತ್ ಹೌದ್ರಿ, ಈಗ ಕ್ಲಚ್ ಹಿಡಿದ್ರ ಗೇರ್ ಬೇಕು.
ಹಾ ಹಾ
ಒಂದೇ ಗೇರಿ, ಒಂದೇ ಗೇರಿ ಕೇಳಿ ಹೆಂಗ್ ಬೇಕ್ರಿ? ಹಾ, ಒಂದೇ ಗೇರ್ ಬಿಟ್ಟಿರಿ.
ಹಾ,
ಸಾಕಾಸ ಕ್ಲಚ್ ಬಿಡ್ರಿ.
ಸಾಕಾಸ್ ಬಿಡ್ತ ನೋಡ್ರಿ. ಹಾ ಹಾ, ನಿಮ್ಮ
ನಿಮ್ಗ ಗಾಡಿ ಹೊಡ್ಯಾಕ್ ಬರುದಿಲ್ರಿ ಸುಳ್ಳ.
ಮತ್ ನೀವು ಕಲಿಸ್ಬೇಕ್ರಿ ನಮಗ್ರಿ.
ಎರಡ್ ಮೂರ್ ಸಲ ಬಂದ್ ಮೇಲ್ರಿ ಗೇರ್ ತೆಗೀರಿ ಅದಾನೆ. ಹಾ, ಗೇರ್ ಬಿಡ್ರಿ, ಚಾಲು ಮಾಡ್ರಿ ಮತ್ತೊಮ್ಮೆ, ಚಾಲು ಮಾಡ್ರಿ ಮತ್ತೊಮ್ಮೆ.
ಯಾವ್ದು ಹೇಳ್ರಿ, ಯಾವ್ದಾರ ಕೊಡ್ಲಾತ್ತೀರಿ? ಹಾ,
ಎರಡ್ ಮೂರ್ ಸಲ ಆತ್ ಗಾಡಿ ಹೊಡ್ಯಾಕ್ ಬರುದಿಲ್ಲ ಬಿಡುದಿಲ್ಲ, ಬಂದಾರಿ ಗಾಡಿ ಕಲ್ಯಾಕ. ಹಾ, ಚಾಲು ಚಾಲು ಮಾಡಿ, ಚಾಲು ಮಾಡ್ರಿ ಗಾಡಿ, ಚಾಲು ಮಾಡಿ. ಗಪ್ ರೀ, ಗೇರ್ ತಗೋತಾನ. ಸಾಕ, ಚಾಲು ಮಾಡ್ರಿ.
ಇದ್ರ ಮ್ಯಾಗ ಕಾಲ್ ಏಟ ಮಾಡ್ರಿ, ತೆಗೆದು ಮಾಡ್ರಿ.
ಈಗ ತೆಗೀರಿ, ಕಾಲ್ ತೆಗೀರಿ, ಕಾಲ್ ತೆಗೆದಿಟ್ ಮಾಡ್ರಿ.
ನಮಸ್ಕಾರ ಮಾಡ್ತೀರಿ?
ಕಾಲ ಕಡಿತೀರಿ ಮತ್ತ ಅದನ್ನ.
ಇಲ್ಲಿ ಹಾ ರೀ. ಅದು ಏನೋ ಹೇಳಿದ್ರ ಇದು ನಮ್ಮ ಹತ್ರ ಹಿಡಿಲೇನ್ರಿ?
ಅದ್ ನಡಿಬ್ಯಾಡ್ರಿ, ಇದನ್ನ ತೋರಿ, ಕಲೆ ಚಕೋರಿ.
ಹಾಂ, ಇದು ಹಾಂ
ಹಾ, ಸಾಕಾಸ್ ಬೇತ್ಲೆ ಒಂದ್ ಕೈ ತರಿ, ಒಂದೇ ಗೇರ್ ಹಾಕ್ಬೇಕು. ಚುಕ್ ಚುಕ್. ಹಾ ಹಾ, ಸಾಕಾಸ್ರಿ, ಸಾಕಾಸ್. ಹಾ, ಗೇರ್ರಿ ಹಿಡ್ರಿ.
ಏನ್ರಿ?
ಹಾ ರೀ, ಸಾಕಾಸ್ ಬಿಡ್ರಿ. ಮುಂದ್ ಬಂದೈತ್ರಿ, ತಿರುರಿ. ತೋ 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 ಹಾಸ್ತಾರ ಪೈ ನೀವು. ಹಾ,
ಹಂಗ ಹೆಂಗ ಅಷ್ಟು ಜೋರ್ಲಿ ಹೊಂಟತ್ರಿ.
ಎರಡನೇ ಹಾಕ್ರಿ, ಎರಡನೇ ಗೇರ್ ಹಾಕ್ರಿ.
ಏನು ಮತ್ತೇನು ಹಿಡಿಬೇಕನ ಅದನ್ನ?
ಹಾ, ಕಲೆ ಸಿಡ್ರಿ, ಕಲೆ ಸಿಡ್ರಿ. ಎರಡನೇ ಗೇರ್ ಹಾಕ್ರಿ.
ಹಾಂ ಹಾಂ.
ಮುಂದ್ ನೋಡ್ರಿ, ಮುಂದೆ ಸ್ವಲ್ಪ ರೇಸ್ ಹೆಚ್ಚ ಮಾಡ್ರಲ್ಲ. ರೇಸ್ ಮ್ಯಾಗ ಕಾಲ ಇಟ್ಟು ಹೆಂಗ್ ಓಡ್ತೈತಿ ಗಾಡಿ ಅದು? ಅದಕ್ಕೆ ಕೊಚ್ ಕೊಚ್ ಮಾಡತದ.
ಈಗ ನೋಡ್ರಿ ನೋಡ್ರಿ, ಅಲ್ಲಿ ಒಂದು ದೂರದಾಗ ಒಂದು ಗಾಡಿ ಬರ್ಲಾ ಐತ್ರಿ.
ಹಾರ್ ನೋಡ್ರಿ, ಹಾರ್ ನೋಡ್ರಿ.
ಅಡ್ರೆಸ್ ಸರಿತಾನ್ರ?
ಆಯ್ತಾನ ಏನ ಮಾಡಿರ್ಬೇಕಾರ.
ಅವ್ನ ಕೆಲಸ ಹಾರಂದ್ರಿ.
ಹಾ ರೀ, ಕೇಳ್ಸತ್ರಿ.
ಹಾಂ ಹಾಂ
ಬೇಬೇ.
ಹಾಂ
ಯಾವ ಮೂರನೇ ಗೇರ್ ಹಾಕೋರ್ಲ, ಹಂಗ ಹೋಗೋದು ತಾನೆ. ಕೆಲಸ ಹಿಡಿದ್ ಮೂರನೇ ಗೇರ್ ಹಾಕೋರಿ. ಹ್ಮ್ ಹ್ಮ್ ಹ್ಮ್
ಹಾಂ. ಸೈಕಲ್ ಮುತ್ಯ ಬರ್ಲತ್ತನ್ರಿ.
ಹ್ಮ್ ಅವ್ನ್ ಸೈಡ್ ತಗೋರಿ ಕಡೆ. ಹಂಗ ಭಾಳ ಹಾಸ್ಬ್ಯಾಡ್ರಿ.
ಹಾಂ
ಬೇತ್ಲೆ.
ಹಾಂ, ನೀವ ಹಾಂ ಹಾಂ ಹಾಂ.
ಹಾ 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 ಹೋಲ್ ಸಮಾಧಾನ ನೋಡಿ ನೋಡಿ.
ಸಮಾಧಾನ ನೋಡ್ಕೊತ ನೋಡ್ರಿ.
ಸಮಾಧಾನ ನಡ್ಕೋತಾಗ್ರಿ ಕಾರ್ ಗಾಡಿ ಅದಕ್ಕೆ. ಸಾಕಾಸ್ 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 ಹೋಗ್ಬೇಕು.
ಸಮಾಧಾನ.
ಕಲೀದಂದ್ರ ಹಿಂಗ ಇರ್ತೈತ್ರಿ. ಮುಂದ್ ಯಾರ್ರೆ ಕೊಲ್ತಿರ್ರಿ ಇಲ್ಲ ಅಂದ್ರೆ ಹಿಂಗ ಈ ನಮನಿ ಹಾದ್ರಿ ಅಂದ್ರ. ಹಾ, ಸಾಕಾಸ್. ಹಾ,
ಇದಕ್ಕೆ ಐದನೇ ಗೇರ ಏಳನೇ ಗೇರ ಹಂಡ ಅದಕ್ಕೆ
ಅದಾವ್ರಿ ಮುಂದ್ ಹಾಕೊಂಡು ನಿಮ್ದು ಇಟ 20ರಾಗ ಹೋಗ್ಬೇಕ್ರಿ ನೀವು.
20 ಅಂಗಡಿ ಮಂದಿಲ್ಲ ಮಾವ ಅದಕ್ಕೆ.
ಹಾ, ಅಟ ಇಟ್ ತರಬ್ರಿ. ಸೈಡ್ ತಗೋರಿ, ಟೈಮ್ ಸೈಡ್ ತಗೋ ಗಾಡಿ.
ಸೈಡ್ ಹಂಗ ಇಳಿದು ತೊಗೊಂಡ್ರ
ಹಾ, ಇದು ರೇಸ್ ರೇಸ್ ಕಾಲ್ ತೆಗೀರಿ, ಕ್ಲಚ್ ಹಿಡ್ರಿ, ಬ್ರೇಕ್ ಹಿಡ್ಕೋತ ಬರ್ರಿ.
ಹಾಂ
ಹಾ ಹಾ ಹಾ, ಈ ಕಡೆ ತುರ್ರಿ, ಈ ಕಡೆ ತುರ್ರಿ.
ಸಾಕಾಸ ಬೇಕಿದ್ರೆ ಮತ್ತೆ ತಿರ್ಬೇಕನ್ರಿ ಕಡೆ.
ಹಾ, ತುರ್ರಿ. ಹಾ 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 ಹಾ
ಹಾಂ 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 ಹಾಂ.
ಹಾ, ತರ್ಬ್ರಿ ಗಾಡಿ.
ನಿಂತು ನೋಡ್ರಿ. ಮೇಲೆ ಕೂತಲ್ಲಿ ಕೂತಲ್ಲಿ ಈ ಕಡೆ ತಗೋ ಈ ಕಡೆ ತಗೋ ರೊಕ್ಕನ ಕೊಟ್ಟಿವು.
ನೋಡ್ರಿ, ಗಾಡಿನ ತಿರ್ಬೇಕ್ರಿ ಹಿಂಗ. ಯಾಕಂತತ್ರಲೆ ತಿರ್ಬೇಕ್ರಿ ಇದನ್ನ.
ಇಷ್ಟು ಜಾಗ ಹಿಂಗೆ ಗಾಡಿ ನಿಮ್ದು ಗಾಡಿ ತಿರುಗುತ್ತೇನ್ರಿ?
ಹಾ, ಏನ್ರಿ ತಿರ್ಗಾಲ್ದ ಏನ್ ಮಾಡ್ತೈತಿ. ಹಾ, ಸಾಕಾಶ್ ರೀ. ಮತ್ತೆ ಕಲೇಚ ರೇಸ್ ಹಿಡ್ಕೋರಿ. ಕಲೇಚ್ ಹಿಡ್ಕೊಂಡು ಒಂದನೇಗರ ಹಾಕಿದ್ದು.
ಹಾಂ, ಕೆಚ್ ಬಿಡೋಣ್ರಿ.
ಹಾ, ಸಾಕಾಸ್ ಕಲೇಚ್ ಬಿಡ್ರಿ. ತುರ್ರಿ ತುರ್ರಿ ತುರ್ರಿ
ತಿರುಗ್ತೈತ್ರಿ. ಹಂಗ ತಿರುಗನ್ರಿ.
ತುರ್ರಿ.
ಈ ತಿರುಗಿ ಮುರಿಯಲ್ರಿ.
ಮುಂದೆ ನೋಡ್ರಿ, ಮಂದಿ ಐತೆ ಹಂಗ ಮುಂದೆ ಮುಂದೆ ನೋಡದ್ ಬಂದ್ ಮಾಡ್ರಿ.
ತಿರು
ಅದಂತ ಮುರಿತೀರಿ ಅದಂತ ಏರಿಂಗ ತರಬ್ರಿ, ಬ್ರೇಕ್ ಹಿಡ್ರಿ.
ಬರ್ತೇನೆ.
ಬ್ರೇಕ್ ಬ್ರೇಕು ಮುರಿದೋಗಿತ್ರಿ ನೀವು.
ಇದೇನು ಹಿಂಗೆ ಮಾಡೈತಿರ?
ಮತ್ತೆ ರಿವರ್ಸ್ ಗೇರ್ ಏನ್ರಿ ಇದು? ಕಿತ್ ಹೋತನ್ರಿ ಇಲ್ಲ
ಎಲ್ಲಿ ಬರ್ತಿದ್ವಿ ನಾಗ?
ನಡೀತಾಳ್ರಿ. ಹಾ, ರಿವರ್ಸ್. ಹಾ, ಮತ್ತೆ ಈ ಕಡೆ ತಿರುಗ್ರಿ. ಈ ಕಡೆ ತಿರುಗಿ. ಹಾ, ಸಾವಕಾಶ ಕಲಿಯತ್ ಬಿಡ್ರಿ, ಸಾವಕಾಶ ಕಲಿಯತ್ ಬಿಡ್ರಿ. ಹಾ ಹಾ, ಏರಿಂಗ್ ನೋಡ್ರಿ ಹಂಗ. ಹಾ ಹಾ, ಹಿಂದ. ಹಾ, ಓಕೆ, ಹೊಂಟತ್ರಿ. ಇರ್ಲಿ. ಮತ್ ಬ್ರೇಕ್ ಬ್ರೇಕ್ ನಿಮ್ಮ ಮಕ್ಳು ಬ್ರೇಕ್ ಎಲ್ಲೈತ್ರಿ ಬ್ರೇಕ್.
ಇದು.
ಹ್ಮ್.
ಅದ್ರ ಮ್ಯಾಗ ಕೂತ್ಕೊಂಡ್ರಿ ಅದ್ರ ಮ್ಯಾಗ.
ಮತ್ತೆ
ಏನ್ರಿ ನಿಮ್ಮದ ಬ್ರೇಕ್ ಹಿಡಿಯೋಣ? ಹಾ, ನಮ್ಮನ್ನ ಹಿಡಿದ.
ಅಲ್ಲಿ ಮಂದಿ ಮ್ಯಾಗ ಆಯ್ತೈತ್ರಿ, ಅದಕ್ಕೆ ಹೇಳ್ತೀನಿ.
ಇನ್ನ ಮತ್ತೆ ಇನ್ನು ಮನೆಗೆ ಇರ್ತ ಇನ್ನೇ ಕೆಟ್ಟಿರ್ ಕರಿ ತಿರ್ಕೋರಿ. ಹಾ, ಸೀದಾ ಆತ್ರ ಗಾಡಿ. ಹಾ ಹಾ, ಓಕೆ ಓಕೆ ಓಕೆ, ಸಾವ್ಕಾಸ್ ರೀ.
ಓಕೆ ಅಂದ್ರೆ ಏನ್ರಿ?
ಹಾ, ಓಕೆ, ಹೊಂಟ ತಂದ ಹಂಗಾರ ಅದು.
ಹೊಂಟೈತಿ.
ಹಾ, ರೇಸ್ ಸಾವ್ಕಾಸ್ ಹೆಚ್ಚು ಮಾಡ್ರಿ.
ಹ್ಞೂ
ಆ ರೇಸ್ ಮ್ಯಾಗ ಕಾಲ್ ಇಟ್ಟಿರ್ಲ ನಿನ್ ಗಾಡಿ ಅದ, ಅದಕ್ಕೆ ಹೋದ್ರತ್ರಿ ಗಾಡಿ ಅದ ರೊಯ್ ಅಂತ.
ಹ್ಞೂ ಹ್ಞೂ.
ಹೋಲ್ರಿ ಹೋಲ್ರಿ ಮೆಲ್ಲಕ್ಕೆ ಅಂತ ಹೇಳಿ. ಹಾ ಹಾ
ಯಾಕೆ ಹಂಗ್ರಿ? ನಮ್ಮ ತಮ್ಮ ಸಾಕೊಂಡಂಗಲ್ಲ ಐತಿ.
ಹಾ, ನಿಮ್ಮ ತಮ್ಮ ಇಟ್ರ ಜೋರ್ ಹೊಡಿತಾನ್ರಿ ಸೈಕಲ್.
ಹಾಂ, ಇದೇನ್ರಿ
120 ಹೊಂಟತ್ರಿ ಗಾಡಿ.
20 ಗಂಟೆ
ಎಗ್ಗಾಬ್ರಿ ಎರಡನೇ ಹಾಕೊಂಡು. ಹ್ಮ್ ಹ್ಮ್ ಹ್ಮ್
ಕಿಲೋ ನೀವು ಹಾಕ್ತೀರೇನ್ರಿ?
ಗಾಡಿ ನಮ್ದ್ರಲ್ಲ, ಬೇಕಾದಂಗೆ ಹಾಕ್ತೀವಿ ನಾವು.
ನನ್ನ ಗಾಡ್ರಿ ಏನೋ ರೊಕ್ಕನು ಆ ಕಡೆ, ನಾವು ಆ ಕಡೆ.
ಹ್ಮ್ ಸ್ವಲ್ಪ ರೇಸ್ ಹಚ್ ಮಾಡ್ರಲ್ಲ. ಹಾ, ಈಗ ಹೆಂಗ್ ಮಾಡ್ತೀವಿ ನೋಡ್ರಿ.
ಹ್ಞೂ, ಹೋಗ್ಬೇಕ್ರಿ. 80 90 80 90 ಹೋಗ್ಬೇಕ್ರಿ.
ಹಾ, ಮತ್ತೆ ಮನೆಗೆ ಇರ್ರಿ. Tick tick tick. ಹ್ಮ್ ಹ್ಮ್ ಮುಂದ್ ನೋಡ್ರಿ, ಗೇರ್ ಏನ್ ನೋಡ್ತೀರಿ? ಹಾ, ಮುಂದ್ ನೋಡ್ರಿ.
ಮುಂದೆ
ಹಾಡ ಹಚ್ಚಲ್ರಿ, ಹಾಡ ಹಂಗ ಸೊಕ್ಕ ಸೋಲ್ರಿ. ಮತ್ತೆ ಹಾಡ ಹಚ್ಚಲ್ರಿ ಹಾಡ.
ಹಾಡಾರ ಹಚ್ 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 ಡಿಮ್ ಹಾಡ ಹಾಡ ಹಚ್ಚಿದ್ರೆ ಮಜಾ ಬರುತ್ತೆ.
ಜಿಮ್ಚಕ್ ಜಿಮ್ಚಕ್. ಹ್ಮ್ ಹ್ಮ್ ಹಚ್ಚನ್ ಹಚ್ಚನ್. ಮೊಬೈಲ್ದಾಗ ಹಚ್ತೀನಿ ಕರೆ, ಕಾಪಿ ರೈಟ್ ಬರ್ತೈತ್ರಿ. ಬೇಡ, ಇಲ್ಲೇ ಹಚ್ತೀನಿ. ಹ್ಮ್
ಏನ್ ತಿರುಗಿಸಿದ್ರು ಏನೋ ರೀ.
ಗಾಡಿ ಕುದುರೆ ಓಡಿ ಬಂದಿತ್ತ,
ಎಂತ
ಕಾರ್ ಗಾಡಿ ಕಲಿಯಾಕ ಬಂದೈತೆ.
ಎಲ್ಲೈತ್ರಿ ಸೌಂಡ್ ಅದ?
ಈ ಕಡೆ ಹಿಂದಿಟ್ಟದಲ್ರಿ ಸೌಂಡ್. ಕಾರ್ ಕುಡಿ ಓಡಿ ಬಂದಿತ್ತ. ಮುಂದ್ ನೋಡ್ರಿ ಹಂಗ ಬಂದೆ.
ಅಲ್ಲಿ ಒಬ್ರು ಬರ್ಲತ್ತಾರ್ರಿ. ಅವ್ರ ಹಸನ್ರಿ.
ಕಾರ್ ಗಾಡಿ ಕಲಿಯಾಕ ಬಂದೈತೆ.
ಇದೇನ್ ಡಿಸೈನ್ ತಯಾರ್ರಿ ಕಾಡಿ ಕಲಿಯಾಗ ಬಂದು ಎಲ್ಲಿ ಹಾರ್ತ ತೆಗದ್ರಿ ನೀವು ಅದನ್ನ?
ಕಡೆ ಹಿಂದ್ ಸೌಂಡ್ ಇಟ್ಟದಲ್ರಿ. ನಾವು ಎಲ್ಲಿದಲ್ರಿಪ್ಪ ಬಂದ ನಾವು ಹಾಡ ಮತ್ತ ಹಾಡ ಮತ್ತ ಕಾರ್ ಗಾಡಿ ಮ್ಯೂಸಿಕ್ ಅಡ್ಡು ಕೂಡ್ಸಿ ಬರವಲ್ರಿ ಅವು.
ಹಾಡ ಬಂದ್ ಮಾಡ್ರಿ ಅದ ಯಾಕೋ. ಇದನ್ನ ಬೇರೆ ನೀವು ಹಾಡ ಹಚ್ಚಿ ಯಾಕೋ ಹಾಜಿತ್ರಿ ಅದ ಗಟ್ರಿನ್ಯಾಗ.
ಹಾ, ಇಲ್ಲ ಇಲ್ಲ, ಸಾವಕಾಶ ಸಾವಕಾಶ ಹೊಲ್ರಿ.
ಅಲ್ಲಿ ಮುಂದೆ ಗಟ್ರತ್ರಿ.
ಹಾ, ಹಾಯ್ ಬರ್ತಾರ, ಹಾಯ್ ಬರ್ತಾರೆ.
ಹಾಂ,
ಸಾವಕಾಶ ಸಾವಕಾಶ, ಬ್ರೇಕ್ ಸಾವಕಾಶ
ಸಾವ್ಕಾಸ್ ಸಾವ್ಕಾಸ್.
ಬ್ರೇಕ್. ಹಾ, ಹೋಲಿ. ಹಾ, ಓಕೆ ಓಕೆ. ಹಾ ಹಾ ಹಾ, ಬೇತ್ಲೆ ಬತ್ರಿ ಆಫೀಸ, ಆಫೀಸ್ ಬಂದತ್ರಿ.
ಹಾಂ ಹಾಂ,
ಹಾ, ಸ್ಟೇರಿಂಗ ಲೆಫ್ಟ್ ತಿರ್ರಿ, ಲೆಫ್ಟ್ ಲೆಫ್ಟ್ ಲೆಫ್ಟ್. ಆ ಕಡೆ ಬರ್ತತೇನ್ರಿ, ಈ ಕಡೆ ಲೆಫ್ಟ್. ನಿಮ್ ಗಾಡಿ ಬಜಾಕ್ ನೀವು ನಾಳೆ ಗಾಡಿ ಕಲಿಯಾಕ ಬರಬ್ಯಾಡ್ರಿ ಹಿಂಗ್ ಮಾಡಿದ್ರ.
ಬಿಡಿ ಬ್ಯಾಡ್ರಿ. 10 ರೂಪಾಯಿ ಕೊಡೋದು ನಿಮ್ಗೆ. 10 ರೂಪಾಯಿ ಕೊಡ್ತಾನ, ನಮ್ಮ ರೊಕ್ಕ ನಮಗೆ ಕೊಡ್ರಿ ಅಂದ್ರ.
ತಿರ್ರಿ ಮುಂದ್ ನೋಡ್ರಿ, ಇಲ್ಲಿ ಇದನ್ನೇ ನೋಡಿ, ಟೇರಿಂಗ್ ನೋಡಿ ಅಂತ ಇರ್ತೀರಿ.
ಅಂತ್ರಿ ಮತ್ ಏನಂದ್ರಿ ನೀವು ತಗೊಳತ್ನ್ಯಾಗ್ರಿ?
ಮುಂದ್ ನೋಡ್ರಿ. ಹಾ, ಮುಂದ್ ನೋಡ್ರಿ. ಹಾ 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 ಹಾ, ಓಕೆ ಓಕೆ, ಬ್ರೇಕ್ ಬ್ರೇಕ್.
ಕಳ್ಳ ಪುಸಂದ ಕೊಡಸ್ತಂದ್ರಿ.
ಹೇಳ್ದಾನ ಬ್ರೇಕ್ ಹಿಡ್ದಾನ.
ಒಗ್ಗೋ ನೀವು ನಿನ್ಗಳ ಬ್ರೇಕ್ ಮ್ಯಾಗ ಹಣಿತಾರೆ ಕಾಲ್ ಹಿಡ್ಕೊಂಡೆ.
ಹಾ ರೀ.
ಬರಬ್ರಿ. ಓಕೆ, ನಿಂತತ್ರಿ ಗಾಡಿ. ಹಾ ಓಕೆ.
ಐತೇನ್ರಿ?
ಇಲ್ಲ ಗಾಡಿ ನ್ಯೂಟ್ರಲ್ ಮಾಡ್ಬೇಕು. ನ್ಯೂಟ್ರಲ್, ಹಾ ನ್ಯೂಟ್ರಲ್ ಆತ್ರಿ.
ಇಜಾ ನಿಟ್ದಾಕತ್ತೀನಿ ಕಿತ್ ಕೈಯಾಗ ಬರುತ್ತಿಲ್ಲ ಹಂಗೆ.
ಕಲಿದ್ರಿ ಗಾಡಿ ಇದ ಡೆಮೋರ್ ಇದ.
ಇದೇ ಅಂತ ಜಮರಿ ಬಡ್ದು ಬಡ್ದು ಕಲಿಸ್ತೀರಿ.
ಡೆಮೋ ಈಗ ಸದ್ಯ ಇಲ್ಲಿ ಇಲ್ಲಂದ್ರು ಎಲ್ಲಿ ಹೋಗಿ ಬಂದ್ರಿ ಗೊತ್ತೇನಿ? ಈಗ 1 ಕಿಲೋಮೀಟರ್ ಹೋಗಿ ಬಂದ್ರಿ, ಒಂದ್ 5 ಕಿಲೋಮೀಟರ್ ಹೋಗಿ ಬಂದ್ರಿ ನೀವೀಗ.
ಹ್ಮ್.
ಸಾವಕಾಶ ತಳಗಿಳಿರಿ. ನಿಮ್ಮ ಬೆಲ್ಟ್ ತೆಗೆದು ಗಾಬ್ರಿ ಮೊದಲ. ಬೆಲ್ಟ್
ಇದು ನೋಡಿ ಎಲ್ಲಿ ಹಾಕಿ ನಮ್ದು ಅಂಗಿ ಅದು ಹರಿದ್ರಿ ಮತ್ತೆ ತುಟ್ಟಿ ಹಂಗಿದಾವ್ರಿ.
ಗಾಬ್ರಿ ನಿಮ್ದೇನ್ ಹಂಗಿ.
ಈ ಗಾಡಿ ಕಳಿಸ್ತಂತೇಳಿ ಕುರ್ಚಿ ಮ್ಯಾಗ ಕುಣ್ಸಿರಿ ಮತ್ತೆ.
Okay okay, don't mistake.
O ಹಂಗಂದ್ರೆ ಏನ್ರಿ?
ಬೆಲ್ಟ್ ತೆಗಿಬೇಕ್ರಿ, ಇಂಗ್ಲೀಷ್ ಮಾತಾಡ್ತೀನಿ ಹಾ.
ನಮ್ಮನ್ ನೀವು ಇಂಗ್ಲೀಷ್ ಅದು ಬೇಬೇಡ್ರಿ ಮತ್ತೆ.
ಇದು ಟೆರಿಂಗ್ ಅನ್ನತ್ರಲ್ಲ, ಅಲ್ಲಿ ಸಿಂಟ್ಯಾಕ್ಸ್ ಐತ್ರಿ, ಅದ್ರ ಮ್ಯಾಗ ಮುಚ್ಚ್ರಿ.
ಹಾ ಹಾ
ಹೋರಿ ಮುಚ್ಚ್ರಿ, ಮುಚ್ಚವ್ರಿ.
ರೀ. ಇದು ಟೇರಿಂಗ್ ಅದಕ್ಕೆ ಹೊಂತತಿ ನೋಡ್ರಿ.
ಹೊಂತತ್ರಿ ಹೊಂತತ್ರಿ. ಟೇರಿಂಗ್ ಮುಚ್ಚಿಬಿಡ್ರಿ ಅದನ್ನ ಅದ್ರ ಮ್ಯಾಗ.
ಏನ್ರಿ?
ಹಾ ಇಟ್ರಿ ಟೇರಿಂಗ್ ಹತ್ರ ಮ್ಯಾಗ ಮುಚ್ಚ್ರಣ್ಣ.
ಹಾ ಮುಚ್ಚೇನ್ರಿ, ಇಟ್ಟನ್ರಿ.
ಹಾ ಓಕೆ ಓಕೆ, ಬರ್ಬರ ಆತ್ರಿ.
ಹಾ ರೀ.
ಒಂದ್ ನಾಳೆ ಹೇಳ್ ಬರ್ರಿ, ಒಂದ್ ತಿಂಗಳ ಹೋಗಿ ಫುಲ್ ಪ್ರಾಕ್ಟೀಸ್ ಇದ್ದ ಮಾಡ್ನು ಏನ್ರಿ. ತಲೆ ಕೆಡ್ಸ್ಬೇಡ್ರಿ ನೀವು. ನಾಳೆ ಹಿಡ್ದು ಇದನ್ನ
ಏನ್ ನೋಡ್ರಿ ನಿಮ್
ಮಾಡ್ರಿ. ಒಂದ್ ತಿಂಗಳ ಆದ ಬಳಿಕ ನಿಮ್ ಗಾಡಿ ಕೊಡತ್ತೀವಿ ನಾವ್, ಎಂತ ಬೇಕಾದಂತದ ಒಂದ್ ತಿಂಗಳ.
ಮತ್ತೆ ನೀವೆಲ್ಲ ಕೂಡಿ ಇಂಗ್ಲೀಷ್ದಾಗ ಬೈತೀರ ಅಂತ ನಮಗ್ ನೀವು ನಮಗ್ ಇಂಗ್ಲೀಷ್ ತಿಳಿಯಲ್ಲ ನಮ್ಮ.
ಏ ಇಲ್ರಿ, ಇಂಗ್ಲೀಷ್ದಾಗ ಯಾಕೆ ಬೈನ್ರಿ? ಇಂಗ್ಲೀಷ್ದಾಗ
ಆ ಪಟ್ಟ ಒಂದ್ ದಾರ್ ತುಂಬಾರಂತ್ರ.
ಹಾ ಒಟ್ಟ ನಾಳೆ ಹಿಡಿದು ಸೀಟ್ ಬೆಲ್ಟ್ ಹಾಕ್ಬೇಕ್ರಿ. ಅದು ಹಾಕ್ಲಿಕ್ಕೆ ತಗೋರಿ ನೀವು. ಅದೇನ್ ಬೇರೆ ಐತಲ್ರಿ, ಪೊಲೀಸ್ ಹಿಡಿತಾರೋ ಹಿಡಿಯೋದ ಬರಬರಿ ಆಗುದಿಲ್ಲ. ನೀವು ಇನ್ನ ನಡ್ರಿ, ನೀವು ನಾಳೆ ಮತ್ತ ಐದ ಟೈಮ್ಗೆ ಬರ್ರಿ. ದೋಸ್ತ್ರಿ ಇದ್ರ ಮ್ಯಾಗ ಮತ್ತೊಂದ್ 2-3 ಕಿಲೋಮೀಟರ್ ಹೋಗಿ ಬರ್ನು. ಇವತ್ತ 2 ಕಿಲೋಮೀಟರ್ ಹೋಗಿದ್ವಿ, ನಾಳೆ 4 ಕಿಲೋಮೀಟರ್ ಹೋಗಿ ಬರ್ನು.
ಹಾ ರೀ.
ಹಾ
ದಿನಕ ಮತ್ತೆ 5 ಕಿಲೋಮೀಟರ್ ಅಂದ್ರಲ್ಲ.
ನಿಂಕಳ ಐತಿ ಹೇಳಿ ಏನ್ರಿ?
ಹಾ.
ಇರ್ಲಾಕಿಲ್ಲ ನೋಡ್ರಿ, ಅಡ್ಡ ಇಲ್ರಿ.
ಅದು ಎಟ್ ಹೊಡೈತಲ್ಲ ನಿಮ್ಮ ಮೀಟ್ರ್ ತೋರ್ಸನ್ರಿ ಮತ್ತೆ.
ತೆಗ್ದಿರೋದ್ ಮೀಟ್ರ್.
ಅದು ಇದನ್ನ ಐತೇನ್ರಿ ಅದ?
ಹೋಗೈತ್ರಿ.
ಇಲ್ಲ
ಆತಾತಲ್ರಿ, ನೀವು ಬರ್ರಿ, ನಾಳೆ ಬರ್ರಿ, ನಾಳೆ ಬರ್ರಿ.
ನಾಳೆ ನೋಡ್ರಿ ನಡೀದ್ರ ಮತ್ತೇನಂದ್ರಲ್ಲ
ನಾಳೆ ಹಾ ಓಕೆ, ಹೋಗಿ ಬರ್ರಿ, ಹೋಗಿ ಬರ್ರಿ, ನಾಳೆ ಬರ್ರಿ. ಏನಿಲ್ಲ ರೀ, ಅದು ಓಕೆ ಅಂದ್ರೆ ಬೇರೆ ಹೋಗಿ ಬರ್ರಿ, ನಾಳೆ ಬರ್ರಿ.
ನಡೀತಾರ.
ಓಕೆ, ನಾಳೆ ಬರ್ರಿ. ಹಾಂ ಹೋದಂಕಂತಾನ. ಹಲೋ, ಹಾ ಏನ್ ನಡೆಸಿ ದೋಸ್ತ? <laughs> ಮೊನ್ನೆ ಗೊತ್ತೆ ಮತ್ತ ಒಂದ್ 10,000 ರೂಪಾಯಿ ಬಡ್ದ್ ನೋಡಿ ಇವತ್ತು. ಹಾ ಒಬ್ಬ ಬಂದಿದ್ದ ಒಬ್ಬ, ಹೇ ಎಲ್ಲಿದ ಪಡಿ ತಳ ಅದ ಬಂದಿದ್ದ. ಇವತ್ತು ಮತ್ತ 10,000 ರೂಪಾಯಿ ಬಡ್ದ್ ನೋಡಿ. ನಮಗ್ ಗಾಡಿ ಇಲ್ಲ ಏನಿಲ್ಲ, ಏನಾರ ಒಂದ್ ಹವಾ ಹಾಕುದು. ಸಾದಾ ಸಾದಾ ಕುರ್ಚಿ ಮ್ಯಾಗ ಕುಳಿಸ್ಕಿಸಿಂದ್ರ ಅವನ ಮಳ ಮಾಡಿಬಿಟ್ ನೋಡ. ಹಾ
有人，
ಏನ್ ನೋಡ, ಆಮೇಲೆ ಹಸ್ತನಪ್ಪ ನಿನ್ಗೆ ಇಡ್ಲ, ನೀ ಏನ ಹೋಗಿಲ್ಲ?
ಏನು ಏನಿಲ್ಲ ರೊಕ್ಕ ತಗೊಂಡ್ ಇದೇನಕ್ಕ ನಮ್ಮ ರೊಕ್ಕ ತಗೊಂಡಿಲ್ಲ ಮಂದಿ ಮಕ್ಕಳ ಮಸೂತಿ ಮಾಡ್ತಾರ.
ಇವ್ರ ರೊಕ್ಕ ಮಸೂತಿ ಮಾಡಿಲ್ಲ, ನಾವು ಮಸೂತಿ ಮಾಡಿಲ್ಲ ಹೇಳ್ತೀವಿ ನಾವು.
ಡ್ರೈವಿಂಗ್ ಕಲಿಸಿದ ಕುರ್ಚಿ ಮಾಡ್ಕೊಂಡು ನಾನು ಹೊಂಟದು ಫೋನೇ ಮಾತಾಡ್ತೀರಿ.
ಮಸೂತಿ ಮಾಡಿಲ್ಲ ನಾವು, ಮಸೂತಿ ಮಾಡಿಲ್ಲ, ನಮ್ಗೆ ಕರ್ಸ್ತೀವಿ ನಾವು ಗಾಡಿ.
ಏನ್ ಕಲ್ಸ್ತೀರಿ ಗಾಡಿ ನೀವು? ಗಾಡಿ ಕಲ್ಸ್ತೀರ ಅಲ್ರಿ ರೊಕ್ಕ ತಗೊಂಡ್ ಹಿಂಗ್ ಮುಂದ್ ಮಾಡ್ತೀವಿ ಕುರ್ಚಿ ಮಾಡ್ಕೊಂಡಿಸಿ.
ರೊಕ್ಕ ರೊಕ್ಕ ಪಕ್ಕ ಏನಿಲ್ರಿ, ರೊಕ್ಕ ನಿಮಗ ನಾವು ಕಲಿಸ್ತೀವಿ ನಿಮಗ, ನಿಮ್ಗೆ ಕಲಿಸ್ತೀವಿ ನೋಡ್ರಿ. ಬಡಿಗೆ ತೊಗೊಬ್ಯಾಡ್ರಿ, ಬಡಿಗೆ ತೊಗೊಬ್ಯಾಡ್ರಿ, ಬಡಿಗೆ ತೊಗೊಬ್ಯಾಡ್ರಿ.
ಏನ್ ಕಲಿಸ್ತಿ? ನಮ್ ರೊಕ್ಕ ನಮ್ ಸರ ಕೊಟ್ಟಿ ಬೇಡ.
ನಿಮಗ್ ಕರ್ಸ್ತೀವಿ ನಾವು, ನಿಮ್ಗೆ ಕಲಿಸ್ತೀವಿ ನಾವು. ಇಲ್ಲ ನಾವು ನಿಮ್ಗೆ ಕಲ್ಸಿರ್ತೀವಿ ನಾವು, ನಾವು ರೊಕ್ಕ ಕಲಿಸ್ತೀವಿ, ನಿಮ್ಗೆ ಏನ್ ಹೇಳ್ಬೇಡ.
ಏನ್ ನಮ್ಗೇನ್ ಕಲ್ಸು ಬೇಡ, ಏನ್ ಬೇಡ. ನಮ್ ರೊಕ್ಕ ನಮಗ್ ಕೊಡ್ರಿ.
ಏ ಇಲ್ರಿ, ನಿಮ್ಗ ರೊಕ್ಕ ಸಿಗಾಲ್ರಿ ಅವು ಒಂದ್ಸಲ ತುಂಬೇರಿ. ನಿಮ್ ಚೀಟಿ ತೋರ್ಸೇನ್ರಿ ನಿಮ್ಗ.
ಏನ್ ಚೀಟಿಲ್ಲ ಏನಿಲ್ಲ, ಸರಳ ನಮ್ ರೊಕ್ಕ ಕೊಟ್ರಿ ಪಾಡ, ಇಲ್ಲಾಂದ್ರ ಮತ್ತೆ ಬ್ಯಾರ್ನಾಗೈತ್ ಮತ್ತೆ ನಮ್ದು.
ರೊಕ್ಕ ಒಂದ್ಸಲ ಚೀಟಿ ಚೀಟಿ ತೋರ್ಸೇನ್ರಿ ಇಲ್ಲಿ ಕಿಸೆ.
ಏ ನಾ ಏನ್ ಚೀಟಿ ಪೀಟಿ ಅನ್ಬೇಡ.
ಒಮ್ಮೆ ರೊಕ್ಕ ತುಂಬಿದ್ ಕೊಡಲ್ರಿ ಇಲ್ಲಿ ನೋಡ್ರಿ.
ಚೀಟಿ ಪೀಟಿ ಅನ್ಬೇಡ.
ಚೀಟಿ.